ಹ್ಮ್ ನಡಿ.
ಸರ್, ಈಗ ಈಗ ಅಲೈನ್ಸ್ ಅಂತ ಹೇಳ್ತೀರಿ, ಮೇಯರ್ ಎಲೆಕ್ಷನ್ಕ ಯಾವ ರೀತಿ ಹೆಂಗ್ ನಡೆದ? ಈಗ ಆಲ್ರೆಡಿ ಬಿ ಜೆ ಪಿ ಅವರು ಕೂಡ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಭ್ಯರ್ಥಿ ಹೆಂಗ ಏನು ಅಂತೇಳಿ. ಈಗ ನಿಮ್ಮ ಕಡೆಯಿಂದ ಹೆಂಗ ಅಂತ ಜೆ ಡಿ ಎಸ್ನಿಂದ?
ನೋಡ್ರಿ, ಈಗ ಲಾಸ್ಟ್ ವೀಕ್ ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ಶ್ಯಾಮರಾವ್ ಸಾಹೇಬರು, ಸೂರನ್ ಸಾಹೇಬರು, ನಮ್ಮ ಪಕ್ಷ ಸೀನಿಯರ್ ಲೀಡ್ರು, ನಮ್ಮೆಲ್ಲ ಮುಖಂಡರು ಕುತ್ಕೊಂಡು ನಮ್ಮ ಪಾರ್ಟಿ ಆಫೀಸ್ನಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಸ್ವತಃ ನಗರ ಅಧ್ಯಕ್ಷರಿಗೆ ಫೋನ್ ಮಾಡಿದರು ಚಂದು ಪಾಟೀಲ್ ಅವರಿಗೆ. ಚಂದು ಪಾಟೀಲ್ ಅವ್ರದ್ದು ಹೇಳಿಕೆ ಏನಿತ್ತಂದರೆ, ನೀವು ಮೇಯರ್ ಡೆಪ್ಟಿ ಮೇಯರ್ ಎರಡು ನೀವು ಆಗ್ರಿ, ನಿಮ್ಮಲ್ಲಿ ಏನರೆ ಕಾಂಗ್ರೆಸ್ದವರು ನಿಮ್ಗೆ ಏನರೆ ಇಬ್ಬರು ಮೂರು ಜನ ಬೆಂಬಲ ಕೊಡ್ತಾರಂದರೆ ನೀವು ಆಗ್ರಿ, ನಮ್ದು ಏನು ಅಭ್ಯಂತರ ಇಲ್ಲ ಅಂತ ಚಂದು ಪಾಟೀಲ್ ಅವ್ರು ಹೇಳಿದ್ರು. ಈಗ ನಾಳೆ ಎಲೆಕ್ಷನ್ ಇದೆ. ಇವತ್ತು ಬೆಳಗ್ಗೆ ನಾವು ಪೇಪರ್ ನೋಡಿದಾಗ ಪೇಪರ್ದಾಗ ಆಲ್ರೆಡಿ ಬಿ ಜೆ ಪಿದವರು ಮೇಯರ್ ಡೆಪ್ಟಿ ಮೇಯರ್ ಕ್ಯಾಂಡಿಡೇಟ್ ಘೋಷಣೆ ಮಾಡಿ ಅವ್ರ ಕ್ಯಾಂಡಿಡೇಟ್ಗಳಿಗೆ ವಿಪ್ ಜಾರಿ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ದತ್ತಾತ್ರೇಯ ಪಾಟೀಲ್ ಅವರು ಮತ್ತು ಚಂದು ಪಾಟೀಲ್ ಅವರು ನಮ್ಮ ಜಿಲ್ಲಾ ಅಧ್ಯಕ್ಷರ ಜೊತೆ ಮಾತಾಡಿದ್ರಂತೆ. ಇವತ್ತು ಕ್ಯಾಂಡಿಡೇಟ್ ಘೋಷಣೆ ಮಾಡಿದ ಬಗ್ಗೆ ಅವ್ರು ಮಾತಾಡಿಲ್ಲ ಅಂತ ನಮ್ಮ ಅಧ್ಯಕ್ಷರ ಜೊತೆ. ನಾನು ಈಗ ತಾನೇ ನಮ್ಮ ಅಧ್ಯಕ್ಷರಿಗೆ ಫೋನ್ ಮಾಡಿದೆ, ಅವರು ಬೆಂಗಳೂರದಾಗಿದ್ದಾರೆ. ಅವರು ಈಗ ಅವ್ರು ಚಂದು ಪಾಟೀಲ್ ಅವ್ರು ಇಷ್ಟೇ ಕೇಳ್ಯಾರಂತ, ಏನ್ರಿ ನಿಮ್ಮಲ್ಲಿ ಏನ್ರಿ ವ್ಯವಸ್ಥೆಗಳು ಆಗ್ಯಾವೇನೋ ಅಂತ ಕೇಳ್ತಾರಂತ. ಇಲ್ಲಿ ಎಲ್ಲೋ ಒಂದು ಕಡೆ ಇಲ್ಲಿ ಪೇಪರ್ದಾಗ ಅವ್ರು ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡಿ ವಿಪ್ ಜಾರಿ ಮಾಡ್ತಾರೆ. ಈಗ ಮತ್ತು ನಿನ್ನೆ ಮೊನ್ನೆ ತಾನೇ ಅವ್ರ ಕಾರ್ಪೊರೇಟರ್ಸ್ಗಳು, ವಿರೋಧ ಪಕ್ಷ ನಾಯಕರು, ಅವ್ರ ಕಾರ್ಪೊರೇಟರ್ಸ್, ಎಕ್ಸ್ ಮೇಯರ್ ಅವರು, ನಾವು ಜೆ ಡಿ ಎಸ್ ಅಲಯನ್ಸ್ ಇದ್ದು ಮೇಯರ್ ಡೆಪ್ಟಿ ಮೇಯರ್ ಮಾಡ್ತೋ ಅಂತ ಹೇಳ್ತಾರೆ. ಇವತ್ತಿದು ಅಲಯನ್ಸ್ದು ಪಾಲನೆ ಯಾರು ಮಾಡ್ತಾ ಇದ್ದಾರೆ, ಯಾವ ಸಿಸ್ಟಮೆಟಿಕ್ ಆಗಿ ಇವ್ರು ಹೋಗ್ತಾ ಇದ್ದಾರೆ ಅಂತ ನಮ್ದೊಂದು ಪ್ರಶ್ನೆ. ಇವತ್ತು ಅಲಯನ್ಸ್ ಅಂದಮೇಲೆ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಮಾತಾಡಬೇಕು ಮತ್ತು ನಮ್ಮ ಸೀನಿಯರ್ ಲೀಡರ್ಗಳಿಗೆ ಮಾತಾಡಬೇಕು, ಹಾಂ ನಮ್ಮ ವರಿಷ್ಠರಿಗೆ ಮಾತಾಡಬೇಕು. ಇದು ಏನಾಗ್ತಾ ಇದೆ ಅಂದರೆ ಜೆ ಡಿ ಎಸ್ ಅಲಯನ್ಸ್ ಇದೆ ಅಂತ ಸುಮ್ಮನೆ ಜನರು ನಡು ಕನ್ಫ್ಯೂಷನ್ ಮಾಡಿ ಜನರ ನಡು ಕನ್ಫ್ಯೂಷನ್ ಮಾಡಿ ಇವತ್ತು ಅಲಯನ್ಸ್ನಲ್ಲಿ ಮೇಯರ್ ಡೆಪ್ಟಿ ಮೇಯರ್ ನಾವೇ ಮಾಡ್ತಾ ಇದ್ದು ಅಂತ ಅವ್ರವರೇ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಇಲ್ಲಿ ಮದಿ ಮಗ ರೆಡಿ ಇಲ್ಲ ಮದಿ ಮಾಡ್ಕೊಳಕ, ಇವರೇ ಹೇಳ್ಕೊತಾ ಇದ್ದಾರೆ ಮದಿ ಆಗ್ತಾ ಇದೆ ನಾಳೆ ಅಂತ. ಅದಕ್ಕೆ ಇವತ್ತು ನಾವು ಇವತ್ತು ಸೋಷಿಯಲ್ ಮೀಡಿಯಾ ನಿಮ್ಮ ನ್ಯೂಸ್ ಮುಖಾಂತರ ಹೇಳೋದು ಏನಂದರೆ, ಇವತ್ತು ನಾವು ನಾಳೆ ಈಗ ನಮ್ಮ ವರಿಷ್ಠರು ಮತ್ತು ನಮ್ಮ ಸೀನಿಯರ್ ಲೀಡರ್ಗಳು, ನಮ್ಮ ಜಿಲ್ಲಾ ಅಧ್ಯಕ್ಷರು, ನಾವೆಲ್ಲ ಈಗ ಮ ಮೂರು ಗಂಟೆಗೆ ಚರ್ಚೆ ಮಾಡಿ ನಾಳೆ ನಾವು ಭೀ ಮೇಯರ್ ಡೆಪ್ಟಿ ಮೇಯರ್ ಕ್ಯಾಂಡಿಡೇಟ್ ನಾವು ಭೀ ಆಗ್ಬೇಕಂತ ನಾವು ತೀರ್ಮಾನ ಮಾಡ್ತಾಯಿದ್ದೆವು. ಯಾಕಂದರೆ ಇದು ನಮ್ಮ ಪಕ್ಷ ಅಂದರೆ ಇದು ಸಣ್ಣ ಪಕ್ಷ ಅಲ್ಲ.
ಈ ರಾಜ್ಯದಾಗ ಮುಖ್ಯಮಂತ್ರಿ ಕೊಟ್ಟಂಥ ಪಕ್ಷ, ಈ ದೇಶದಾಗ ಪ್ರಧಾನಮಂತ್ರಿ ಕೊಟ್ಟಂಥ ನಮ್ಮ ಪಕ್ಷ ಇದು. ಇವತ್ತು ನಮ್ಮ ವರಿಷ್ಠರು ಇವತ್ತು ಎಲ್ಲೋ ಒಂದು ಕಡೆ ಇವತ್ತು ರಾಜ್ಯದಾಗ ಕೇಂದ್ರ ಮಟ್ಟದಾಗ ಅಲಯನ್ಸ್ ಇದ್ದಾರ ಅಂತ ಇವತ್ತು ನಾವು ಅವ್ರ ಗೌರವ ಇಡಬೇಕು, ನಮ್ಮ ಪಕ್ಷ ಗೌರವ ಇಡಬೇಕಂತ ನಮ್ಮ ಸೀನಿಯರ್ ಲೀಡರ್ಗಳು, ನಮ್ಮ ಅಧ್ಯಕ್ಷರು ಗೌರವ, ಎಲ್ಲರ ಗೌರವ ಇಟ್ಟು ನಾವು ಏನದ ನೇರವಾಗಿ ಇವತ್ತು ಬಿ ಜೆ ಪಿದವ್ರ ವಿರುದ್ಧ ನಾವು ಮಾತಾಡೋಕೆ ನಮಗೆ ಆಗ್ತಾಯಿಲ್ಲ. ಇವತ್ತು ಬಿ ಜೆ ಪಿದವರು ನಗರ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಇಲ್ಲಿ ಇದ್ದಂಥ ಮುಖಂಡರು ಇವತ್ತು ಜೆ ಡಿ ಎಸ್ದವ್ರಿಗೆ ಏನದ ಒಂದು ಟ್ಯಾಗ್, ನಮ್ಮ ಟ್ಯಾಗ್ ತೊಗೊಂಡು ಇವರು ಇಲ್ಲಾರ್ದು ಸೆಲ್ಲಾರ್ದು ಎಲ್ಲ ಸ್ಟೇಟ್ಮೆಂಟ್ಗಳು ಕೊಡ್ತಾ ಇದ್ದಾರೆ. ಇವತ್ತು ನಾಳೆ ಮೆಜಾರಿಟಿ ಬಿ ಜೆ ಪಿದವ್ರ ಹತ್ರನೂ ಇಲ್ಲ, ಇವತ್ತು ಕಾಂಗ್ರೆಸ್ದವ್ರ ಹತ್ರ ಮೆಜಾರಿಟಿ ಇದೆ. ಒಂದು ಸ ಮೆಜಾರಿಟಿ ಪ್ರಕಾರ ನಂಬರ್ ವೈಸ್ ಹೋಗ್ಬೇಕಂದ್ರೆ ಇವತ್ತು ಕಾಂಗ್ರೆಸ್ದವ್ರ ಬಳಿ ಇದೆ. ಇವತ್ತು ಬಿ ಜೆ ಪಿದವ್ರು ಹೇಳ್ತಾರೆ ನಾಳೆ ಡೆಪ್ಟಿ ಮೇಯರ್ ಕ್ಯಾಂಡಿಡೇಟ್ ಅವ್ರದ್ದು ಟೆಕ್ನಿಕಲಿ ಆಗಲ್ಲ, ನಮ್ಮ ಹತ್ರ ಎಲ್ಲ ದಾಖಲೆಗಳಿದೆ ಅಂತ ಇವತ್ತು ಬಿ ಜೆ ಪಿದವರು ಮಾತಾಡ್ತಾ ಇದ್ದಾರೆ. ನಿನ್ನೆ ತಾನೇ ನಾನು ಒಂದಿಬ್ಬರು ಕಾರ್ಪೊರೇಟ್ರುಗಳಿಗೆ ಮಾತಾಡಿದೆ, ಇವತ್ತು ಬೆಳಗ್ಗೆ ಒಬ್ಬರು ಕಾರ್ಪೊರೇಟ್ರ್ ಸಿಕ್ಕಿದ್ರು. ಅವ್ರು ಹೇಳ್ತಾರೆ ಇಲ್ಲ ಅಣ್ಣ, ಡೆಪ್ಟಿ ಮೇಯರ್ ಅವ್ರದ್ದು ಆಗಲ್ಲ, ಕಾಂಗ್ರೆಸ್ದವ್ರದ್ದು ಟೆಕ್ನಿಕಲಿದಾಗ ಹೋಗ್ತದ ಅಂತಂದರು. ಹೌದ್ರಿ, ನೋಡಮ್ ತಗೋರಿ, ಕೂತು ಮಾತಾಡಮ್ಮ ಅಂತಂದಾಗ ಈಗ ಪೇಪರ್ದಾಗ ಬಂದಾಗ ನಮ್ಮ ಶಾಮರಾಜ್ ಸೂರನ್ ಸರ್ ನಂಗೆ ಫೋನ್ ಮಾಡಿದ್ರು, ನಾಳೆ ಎಲೆಕ್ಷನ್ ಇದೆಯಪ್ಪ, ಜಿಲ್ಲಾಧ್ಯಕ್ಷರು ಬೆಂಗಳೂರ್ದಾಗಿಲ್ಲ, ಮತ್ತು ನೀವೆಲ್ಲ ಏನು ಮಾಡ್ತಾ ಇದ್ದೀರ ಅಂತ ನಮ್ಮ ಸೀನಿಯರ್ ಲೀಡರ್ ನಮ್ಗೆ ಫೋನ್ ಮಾಡಿ ಈಗ ಪಾರ್ಟಿ ಆಫೀಸಿಗೆ ನಮ್ಗೆ ಕರೆಸಿದ್ರು. ಈಗ ಪೇಪರ್ದಾಗ ನೋಡ್ದು, ನೋಡ್ಮೇಲೆ ಇಲ್ಲಿ ಕ್ಯಾಂಡಿಡೇಟ್ ಘೋಷಣೆ ಮಾಡಿದ್ದಾರೆ. ಈಗ ನಾಳೆ ಏನು ತೀರ್ಮಾನ ನಮ್ಮ ಪಕ್ಷಲಿಂತ ಆಗುತ್ತೆ, ನಮ್ಮ ವರಿಷ್ಠರಿಗೂ ನಾವು ಮಾತಾಡಿ ಏನದ ನಾವು ಭೀ ಸಂಜೆ ತನಕ ಏನದ ಮೀಡಿಯಾದಾಗ ತಿಳಿಸ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇಲ್ಲ, ಯಾಕಂದ್ರೆ ಈಗ ಜೆ ಡಿ ಎಸ್ ಮತ್ತು ಬಿಜೆಪಿ ಅಲಯನ್ಸ್ ಅಂತ ಮೊದಲಿಂದ ಹೇಳ್ಕೊತ ಬಂದ್ರಿ, ನಡುವೆ ಇಲ್ಲ ಅಂತಂದ್ರಿ. ಮತ್ತೆ ಇದು ಹಾವು ಏಣಿ ಆಟ ಆಡ್ದಂಗ ಆಗ್ತಾ ಇಲ್ಲ ಅಂತ ಬಿಜೆಪಿ ಮತ್ತು ಜೆ ಡಿ ಎಸ್.
ನೋಡಿ, B J P M P ಎಲೆಕ್ಷನ್ದಾಗ ಮಾಜಿ ಅಧ್ಯಕ್ಷರು ಶಿವರಾಜ್ ಪಾಟೀಲ್ ಸಾಹೇಬರು ಸ್ವತಃ ಪ್ರೆಸ್ ಮೀಟ್ ಮಾಡಿ ನಮ್ಮ ಇವತ್ತು B J P J D S ಯಾವ ಕಾರಣಕ್ಕೂ ಕಲಬುರಗಿದಾಗ ಅಲಯನ್ಸ್ ಇಲ್ಲ, ಇವರೆಲ್ಲ ಕಾಂಗ್ರೆಸ್ ಜೊತೆ ಅಡ್ಜಸ್ಟ್ಮೆಂಟ್ ಇದೆ, ಅದು ಇದೆ ಅಂತ ಅವರು ಶಿವರಾಜ್ ಪಾಟೀಲ್ ಅವರು ಸ್ವತಃನೇ ಹೇಳಿದ್ದು. ಇವತ್ತು ನಮ್ಮ ವರಿಷ್ಠರ ಬಗ್ಗೆ, ಇವತ್ತು ನಮ್ಮ ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ಅಣ್ಣವ್ರ ಬಗ್ಗೆ ಅವ್ರ ಪೋಸ್ಟ್ ತೊಗೊಂಡು ಅವ್ರು ಎಂಜಾಯ್ ಮಾಡ್ತಾ ಇದ್ದಾರ ಅಂತ ಯಾರು ಹೇಳ್ತಾರೆ ಮಾತ ನಗ ಇಲ್ಲಿ ಇದ್ದಂಥ ಜಿಲ್ಲಾಧ್ಯಕ್ಷರು, ಹಿಂದೆ ಈಗ ಇದ್ದಂಥ ಜಿಲ್ಲಾಧ್ಯಕ್ಷ ಶಿವರಾಜ್ ಪಾಟೀಲ್ ಅವರು ಹೇಳಿದ್ದು. ಇವತ್ತು ನಮ್ಮ ಪಾರ್ಟಿದವರು ಇವತ್ತು ಈ ಕರ್ನಾಟಕದಾಗ ಎಂ ಪಿ ಎಲೆಕ್ಷನ್ದಾಗ ಎಷ್ಟು ಭಾಗದಾಗ ನಮ್ಮ ಪಾರ್ಟಿ ಇವ್ರಿಗೆ ಬೆಂಬಲ ಆಗಿದೆ, ಸಪೋರ್ಟ್ ಆಗಿದೆ, ಅದು ಜನರಿಗೆ ಗೊತ್ತಿದೆ. ಇವತ್ತು ನಾವು ಅಷ್ಟು ಹಗುರಾಗಿ ಮಾತಾಡೋಷ್ಟು ನಮ್ಗೆ ಹೈಕಮಾಂಡ್ ನಮಗೆ ಆದೇಶ ಕೊಟ್ಟಿಲ್ಲ. ಇವತ್ತು ಅಲಯನ್ಸ್ ಇದೆ ಅಂದರೆ ನಾವು ಅಲಯನ್ಸ್ದು ಎಂದು ನಾವು ಅವ್ರು ಅಂದಮೇಲೆ ನಾವು ಹೇಳ್ತಾ ಇದ್ದೆವು. ಯಾವಾಗ ಅವರಿಗೆ ಅಲಯನ್ಸ್ ಬೇಕಾಗಿಲ್ಲ ಅಂದರೆ ನಮಗೂ ಬೇಕಾಗಿಲ್ಲ ಅಂತ ನಾವು ಸ್ವತಃ ಹೇಳಿದ್ದು. ಯಾಕಂದರೆ ನಮ್ಮ ಪಾರ್ಟಿಯನ್ನು ರೋಡ್ ಮೇಲೆ ನಾವು ಓಡಾಡ್ತಾ ಇಲ್ಲ.
ಇವತ್ತು ರಾಜ್ಯದಾಗ ನಾವು ಬಿ ಜೆ ಪಿ ಜೊತೆನೂ ಅಧಿಕಾರ ಮಾಡ್ದೆವು, ಕಾಂಗ್ರೆಸ್ದವ್ರ ಜೊತೆನೂ ಅಧಿಕಾರ ಮಾಡ್ದಂಥ ಪಾರ್ಟಿ ನಮ್ಮದು. ಈ ಕೇಂದ್ರದಾಗ ಪ್ರಧಾನಮಂತ್ರಿ ಆಗಿ ನಡೆಸೋಂಥ ಪಾರ್ಟಿ ನಮ್ಮದು, ಸನ್ಮಾನ್ಯ ದೇವೇಗೌಡರು ಸಾಹೇಬ್ರದ್ದು. ಇವತ್ತು ನಮ್ಮ ಪಾರ್ಟಿ ಬಗ್ಗೆ ಇವ್ರೇನು ಹಗುರಾಗಿ ಏನು ಮಾತಾಡ್ತಾ ಇದ್ದಾರೆ, ಇವ್ರಿಗೆ ಸ್ವಲ್ಪ ಬಾಯಿ ಕಟ್ಟಿತ್ತು ಇವ್ರು ಮಾತಾಡೋದು ಒಳ್ಳೇದಂತ ನಾ ಹೇಳ್ತೀನಿ. ಯಾಕಂದರೆ ಮುಂದೆ ನಿಮಗೆ ಇದೇ ಜೆ ಡಿ ಎಸ್ ಪಾರ್ಟಿ ಬೆಂಬಲ ಇಲ್ಲಾರ್ದು ನೀವು ಭೀ ಮುಂದೆ ಅಧಿಕಾರಿಗಳು ನಡ್ಸೋಕೆ ಕಷ್ಟ ಆಗ್ತದ. ಅದು ನಾವು ಇವತ್ತೆಲ್ಲ ದೊಡ್ಡ ದೊಡ್ಡ ಮಾತುಗಳು ಹೇಳಬೇಡ್ದಂತ ಇವತ್ತು ನಾವು ಕಾಪಾಡ್ಕೊಂಡು ನಮ್ಮೆಲ್ಲ ವರಿಷ್ಠರು, ಸೀನಿಯರ್ ಲೀಡರ್ಗಳು ಬ್ಯಾಲೆನ್ಸಿಂಗ್ದಾಗ ಹೋಗಮ್ಮ ಅಂತ ಹೇಳ್ತಾ ಇದ್ದಾರೆ. ಇವತ್ತೇನು ನಗರ ಅಧ್ಯಕ್ಷರು ಏನು ಇವತ್ತೇನು ಮಾಡಿದ್ದಾರೆ, ಇದೆಲ್ಲೊಂದು ಕಡೆ ಇವರು ತಪ್ಪು ಮಾಡಿದ್ದಾರೆ. ಇವರು ನಗರ ಅಧ್ಯಕ್ಷರು ಇವರು ಇಲ್ಲಿ ಕಲಬುರಗಿ ಜಿಲ್ಲೆದಾಗ ಜೆ ಡಿ ಎಸ್ ಬೆಂಬಲ ಇವ್ರಿಗೆ ಬೇಕಾಗಿಲ್ಲ ಅಂತ ನನ್ಗೆ ಅನಿಸ್ತಾ ಇದೆ. ಆ ಥರ ಇವರು ನಡೆಸ್ತಾ ಇದ್ದಾರೆ
ಈಗ ಜೆ ಡಿ ಎಸ್ಗೆ ಇದ್ರೆ ಮೇಯರ್ ಸ್ಥಾನ ಯಾವ ಕಡೆ ಹೋಗುತ್ತೆ ಅನ್ನೋ ಚರ್ಚೆ.
ನೋಡಿ. ಇವತ್ತು ಕ್ಲೀನ್ ಚೀಟ ಇವತ್ತು ಮೆಂಬರ್ ಆಫ್ ಕಾಂಗ್ರೆಸ್ ಹತ್ರ ಮೆಂಬರ್ಸ್ ಹೆಚ್ಚಿಗಿದೆ. ಡೆಪ್ಟಿ ಮೇಯರು ಅವರು ಟೆಕ್ನಿಕಲಿ ಹೋಗ್ತದ ಅಂತ ಇವ್ರು ಹೇಳ್ಕೊತಾರೆ, ಯಾರು ಬಿ ಜೆ ಪಿದವರು. ಇವತ್ತು ಕಾಂಗ್ರೆಸ್ದಾಗ ಹನ್ನೊಂದು ಜನ ಇವತ್ತು ಮೇರಿಗೆ ಕುಸ್ತಿಗೆ ಬಿದ್ದಾರೆ. ಇವತ್ತು ಯಾರಿಗೆ ಕಾಂಗ್ರೆಸ್ ಹೈಕಮಾಂಡ್ ಯಾರಿಗೆ ಬೆಂಬಲ ಕೊಡ್ತದೋ ಅವರು ಮೇಯರ್ ಆಗ್ತಾರೆ. ಈಗ ಡೆಪ್ಟಿ ಮೇಯರ್ದು ಟೆಕ್ನಿಕಲಿ ಹೋಗ್ತದ ಅಂತ ಬಿ ಜೆ ಪಿದವ್ರು ಹೇಳ್ತಾ ಇದ್ದಾರೆ. ಈಗ ನಾವು ನಮ್ಮ ವರಿಷ್ಠರು ಕೂತ್ಕೊಂಡು ನಾವು ಭೀ ನಾಳೆ deputy mayor candidate, mayor candidate ಏನು ನಾವು ಡಿಸೈಡ್ ಮಾಡಿ ನಾವು ಭೀ ನಾಮಿನೇಷನ್ ಫೈಲ್ ಮಾಡ್ತೇವೆ. ಈಗ ಯಾರ ಅದೃಷ್ಟದಾಗ ನಾಳೆ ಅದು ಟೆಕ್ನಿಕಲಿ ಹೋದಾಗ ಈಗ ನಮಗೂ ಒಂದು ಅವಕಾಶ ಸಿಗ್ತದ. ಈಗ ಕಾಂಗ್ರೆಸ್ದವ್ರು ನಮ್ಗೆ ಸಪೋರ್ಟ್ ಮಾಡ್ತಾರೋ, ಬಿ ಜೆ ಪಿದವ್ರು ನಮ್ಗೆ ಸಪೋರ್ಟ್ ಮಾಡ್ತಾರೋ, ಅದು ನಾವು ನಾಳೆ ಅಲ್ಲಿ ಫ್ಲೋರ್ ಮೇಲೆ ನಾವು ತೀರ್ಮಾನ ಮಾಡ್ತೇವೆ. ನಮ್ಮ ವರಿಷ್ಠರಿಗೆ ನಾವು ಮಾತಾಡಿ, ಎಲ್ಲ ಸೀನಿಯರ್ ಲೀಡ್ರಿಗೆ, ನಮ್ಮ ಜಿಲ್ಲಾ ಅಧ್ಯಕ್ಷರಿಗೆ ನಾವು ಮಾತಾಡಿ.
ನೀವು ಬೆಂಬಲಕ್ಕೆ ಬಿಜೆಪಿ ಹತ್ರ ಎಷ್ಟು ಜನ ಇದ್ದಾರೆ, ಜೆ ಡಿ ಎಸ್ ಹತ್ರ ಎಷ್ಟು ಜನ ಇದ್ದಾರೆ?
ನೋಡಿ, ಇವತ್ತು ಬಿ ಜೆ ಪಿ ಹತ್ರ ಇಪ್ಪತ್ತ್ಮೂರು ಕಾರ್ಪೊರೇಟರ್ಸ್ ಇದ್ದಾರೆ, M L A, M L ಸಿಗಳು ಎಲ್ಲ ಸೇರ್ಕೊಂಡು ಇಪ್ಪತ್ತೇಳು ಏನೋ ಬರ್ತಾ ಇದ್ದಾರೆ. ನಾಲ್ಕು ನಮ್ಮ ಸೇರಿದರೆ ಮೂವತ್ತೊಂದು. ಇವತ್ತು ಕಾಂಗ್ರೆಸ್ದವ್ರ ಹತ್ರ ಇಪ್ಪತ್ತೆಂಟು plus Rajya Sabha, M P, M L C ಎಲ್ಲ ಸೇರ್ಕೊಂಡು ಅವರೊಂದು ಮೂವತ್ತ್ನಾಲ್ಕು ಮೂವತ್ತೈದು ಮೆಂಬರ್ ಆಫ್ ಮೆಂಬರಿಗೆ ಬ ಟೋಟಲ್ ಆಫ್ ಬರ್ತಾಯಿದೆ. ಈಗ ರಾ ಎ ಐ ಸಿ ಸಿ ಅಧ್ಯಕ್ಷರು ರಾಜ್ಯಸಭಾ ಮೆಂಬರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅವರು ಮೂರು ಎರಡು ಎಲೆಕ್ಷನಿಗೆ ಅವರು ಬಂದಿಲ್ಲ. ಈಗ ಈ ಎಲೆಕ್ಷನಿಗೆ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಈಗ ನಮಗೆ ಈಗ ಚುಕ್ಕಾಣಿ ತೊಗೊಳಕ್ಕೆ ಏನು ಹೆಚ್ಚಿಗೇನು ಕಷ್ಟಪಡೋದು ಬೇಕಾಗಿಲ್ಲ. ಒಂದು ಎರಡು ಮೂರು ಸೀಟ್ ಆ ಕಡೆ ಈ ಕಡೆ ಕಾಂಗ್ರೆಸ್ದಾಗೂ ನಿಮ್ಗೆ ಒಳಗಿನ ಮಾತು ಹೇಳ್ಬೇಕಂದ್ರೆ ಈಗ ಮೂರ್ನಾಲ್ಕು ಜನ ಕಾರ್ಪೊರೇಟರ್ಸ್ ಏನಿದ್ದಾರೆ ಅಲ್ಲಿ ಅವ್ರಿಗೂ ಮನ್ಸಿಗೆ ನೋವಿದೆ ಕಾಂಗ್ರೆಸ್ನಲ್ಲಿ. ಈಗ ಅವರು ಯಾವಾಗ ಕಾಂಗ್ರೆಸ್ಸಿಗೆ ಕೈ ಕೊಡ್ತಾರ ಅಂತ ಅದನ್ನು ಗೊತ್ತಿಲ್ಲ. ಇವತ್ತು ರಾತ್ರಿ ತನಕ ಏನು ಭೀ ಆಗ್ಬೋದು.
ಇವತ್ತು ಬಿ ಜೆ ಪಿದವ್ರು ಏನು ಹೇಳ್ತಾರೆ, ನಮ್ಮಲ್ಲಿ ನಾಲ್ಕು ಜನ ಕಾರ್ಪೊರೇಟರ್ಸ್ ನಮ್ಮ ಟಚ್ದಾಗಿದ್ದಾರೆ ಕಾಂಗ್ರೆಸ್ದವರು, ನಾಳೆ ಇವತ್ತು ರಾತ್ರಿ ಅವರು ಆಬ್ಸೆಂಟ್ ಆಗ್ತಾರೆ, ಇವತ್ತು ರಾತ್ರಿ ಹೋಗ್ತಾ ಇದ್ದಾರೆ ಅಂತ ಬಿ ಜೆ ಪಿದವ್ರದ್ದು ಎಲ್ಲೊಂದು ಕಡೆ ಮೆಸೇಜ್ ಇದೆ. ನನಗೆ ಅನಿಸ್ತಾ ಇದೆ ಬಿ ಜೆ ಪಿದವ್ರಿಗೆ ಇದು ಓವರ್ ಕಾನ್ಫಿಡೆನ್ಸ್ ಆಗಿ ಈ ಕಾಂಗ್ರೆಸ್ದವ್ರು ನಾಲ್ಕು ಕಾರ್ಪೊರೇಟರ್ಸ್ಗಳು ಆಬ್ಸೆಂಟ್ ಆಗ್ತಾರ, ನಮ್ಮ ಟಚ್ದಾಗಿದ್ದಾರ ಅಂತ ಆ ಓವರ್ ಕಾನ್ಫಿಡೆನ್ಸ್ ಆಗಿ ಇವತ್ತು ಜೆ ಡಿ ಎಸ್ದವರು ಕಾನ್ಫಿಡೆನ್ಸ್ ತೊಗೊಲಾರ್ದೆ ಇವತ್ತು ನಗರ ಅಧ್ಯಕ್ಷರು ಇವತ್ತು ಮೇಯರ್ ಡೆಪ್ಟಿ ಮೇಯರ್ ಕ್ಯಾಂಡಿಡೇಟ್ ಘೋಷಣೆ ಮಾಡಿ ಇವತ್ತು ವಿಪ್ ಜಾರಿ ಮಾಡಿದ್ದಾರೆ. ಇದು ಎಲ್ಲೋ ಒಂದು ಕಡೆ ಏನದ ಓವರ್ ಕಾನ್ಫಿಡೆನ್ಸ್ ಅಂತ ನನಗೆ ಅನಿಸ್ತಾ ಇದೆ. ನೋಡೋಣ, ನಾಳೆ ಬೆಳಗ್ಗೆ ಎಲೆಕ್ಷನ್ ಇದೆ. ಆ ಕುರ್ಚಿ ಮೇಲೆ ಯಾರಿಗೆ ಅದೃಷ್ಟದಾಗ ಬರ್ದಿದ್ದದ ಯಾವ ಪಕ್ಷಕ್ಕೆ ಅವ್ರಿಗೆ ಆ ಕುರ್ಚಿ ಸಿಗ್ತದ ಅಂತ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಗರ ಅಧ್ಯಕ್ಷರು ಏನು ಇವತ್ತು ಕ್ಯಾಂಡಿಡೇಟ್ ಘೋಷಣೆ ಮಾಡಿದ್ದು ಎಲ್ಲೋ ಒಂದು ಕಡೆ ತಪ್ಪಿದೆ. ಇದು ಸಿಸ್ಟಮೆಟಿಕ್ ಅಲ್ಲ. ಇವತ್ತು ಅವ್ರದ್ದು ಆ ಕುರ್ಚಿಗೆ, ಆ ನಗರ ಅಧ್ಯಕ್ಷರಿಗೆ ಕುರ್ಚಿಗೆ ಏನು ಅದು ಸೂಟೇಬಲ್ ಅಲ್ಲ, ಅದು ಅವ್ರು ಮಾಡೋದು ರೀತಿಗಳು. ಅದು ದಯವಿಟ್ಟು ಅವ್ರ ಹೈಕಮಾಂಡ್, ಇವತ್ತು ಹೈಕಮಾಂಡ್ ಏನಿದೆ ಇಂಥ ನಗರ ಅಧ್ಯಕ್ಷಗಳಿಗೆ ಇಟ್ಕೊಂಡು ಇವತ್ತು ನೀವು ಅಲಯನ್ಸ್ ಘೋಷಣೆ ಮಾಡ್ಕೋತ ಹೋದರೆ ಇವರೆಲ್ಲೊಂದು ಕಡೆ ನಗರ ಅಧ್ಯಕ್ಷರ ಪರಿಸ್ಥಿತಿ ಏನದ, ನಾರ್ತ್ನಲ್ಲಿ ಐವತ್ತು ಸಾವಿರ ಲೀಡ್ ಕೊಟ್ಟಂಥ ನಗರ ಅಧ್ಯಕ್ಷ ಕ್ಷೇತ್ರ ಎಂ ಪಿ ಎಲೆಕ್ಷನ್ದಾಗ ಉಮೇಶ್ ಜಾಧವ್ ಅವ್ರು ನಿಂತಾಗ ಸೋಲು ಎಲ್ಲಿಂದ ಆಯಿತು? ನಾರ್ತ್ಲಿಂತ ಆಯಿತು. ನಗರ ಅಧ್ಯಕ್ಷರು ಎಲ್ಲಿ ಅಭ್ಯರ್ಥಿಯಾಗಿ ನಿಂತಿದ್ರು ಎರಡು ಸಲ, ಆ ಭಾಗದಾಗೆ ಐವತ್ತು ಸಾವಿರ ಲೀಡ್ ಕಾಂಗ್ರೆಸ್ಸಿಗೆ ಕೊಡ್ತಾರ. ಅವ್ರ ನಗರ ಅಧ್ಯಕ್ಷರು ಸೋತಾಗ ಮೂರುವರೆ ಸಾವಿರಲೆ ಅವರು ಎಲೆಕ್ಷನ್ ಸೋಲ್ತಾರ. ಐವತ್ತು ಸಾವಿರ ಯಾವಾಗ ಕಾಂಗ್ರೆಸ್ಸಿಗೆ ಲೀಡ್ ಕೊಡ್ತಾರ ಅಂದರೆ ಈಗ ಇಲ್ಲಿ ಯಾರು ಹೊಂದಾಣಿಕೆ ಇದ್ದಾರ? ಇವತ್ತು ಕಾಂಗ್ರೆಸ್ ಜೊತೆ ಯಾರು ಕೈ ಜೋಡಿಸಿದ್ದಾರೆ ಎಂ ಪಿ ಎಲೆಕ್ಷನ್ದಾಗ? ಅದು ಜನ ತೀರ್ಮಾನ ಮಾಡಬೇಕು, ತಾವು ಸೋಷಿಯಲ್ ಮೀಡಿಯಾದವ್ರು ತಿಳ್ಕೊಬೇಕು.
ಒಟ್ನಲ್ಲಿ ಜೆ ಡಿ ಎಸ್ ಕೈ ಹಿಡಿದೇ ಇದ್ರೆ.
ಇವತ್ತು ಅವ್ರ ಹಿಂದೆ ಇದ್ದಂಥ ನಾ ಜಿಲ್ಲಾಧ್ಯಕ್ಷರು ಮಾತಾಡಿದ ರೀತಿ ನೋಡಿದ್ರೆ ಇವತ್ತು ನಮ್ಮ ದಿಲ್ಲಿ ಲೆವೆಲ್ದಾಗ ಅವ್ರು ಬಿ ಜೆ ಪಿದವರೇ ಮಾತಾಡ್ತಾರೆ ದೊಡ್ಡವರು. ಇವತ್ತು ಜೆ ಡಿ ಎಸ್ ಇಲ್ಲ ಅಂದರೆ ನಾವು ಮತ್ತೆ ಏಳೆಂಟು ಸೀಟ್ ನಮ್ಮ ಕರ್ನಾಟಕದಾಗ ಕಳ್ಕೊತಿದ್ವು ಅಂತ. ಇವತ್ತು ಜೆ ಡಿ ಎಸ್ ಬಗ್ಗೆ ಸ್ವಲ್ಪ ವಿಚಾರ ಮಾಡಿ ಮಾತಾಡ್ರಿ, ಯಾವತ್ತು ಭೀ ಇದ್ರೆ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ಕಲಬುರಗಿ ಜನರಿಗಾಗಿ ಮಹಾದೇವ್ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್. ಉತ್ತಮ ಗುಣಮಟ್ಟದಿಂದ ಕೂಡಿರುವ ಮಾರ್ಬಲ್ಸ್ ಮತ್ತು ಟೈಲ್ಸ್. ಸುಮಾರು ವರ್ಷಗಳಿಂದ ವಿವಿಧ ಕಡೆ ಅತ್ಯುನ್ನತ ಗುಣಮಟ್ಟದ ಟೈಲ್ಸ್ ಮಾರ್ಬಲ್ಸ್ ಮಾರಾಟ.
ಸೋಮನಿ ರಾಕ್ ಸಿರಾಮಿಕ್ಸ್, ಒಯಾಸಿಸ್ ಕಂಪನಿಗಳ ಟೈಲ್ಸ್ ಮಾರಾಟ. ಇಲ್ಲಿ ಹೊಸ ಮನೆಗಳ ಕಟ್ಟಡಕ್ಕೆ ಬೇಕಾಗಿರುವ ಎಲ್ಲಾ ರೀತಿಯ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್ಗಳು ಸಿಗುತ್ತವೆ. ಅದು ಗ್ರಾಹಕರಿಗೆ ಕೈಗೆಟಕುವ ಬೆಲೆಯಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ಕೊಡಿ ಮಹಾದೇವ್ ಮಾರ್ಬಲ್ಸ್ ಮತ್ತು granites exclusive showroom, Nagarahalli cross, ring road ಹತ್ತಿರ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎರಡು ನಾಲ್ಕು ಒಂಬತ್ತು ಒಂದು ಒಂದು ಒಂದು, ಒಂಬತ್ತು ಏಳು ನಾಲ್ಕು ಎರಡು ಆರು ಏಳು ಒಂಬತ್ತು ಒಂಬತ್ತು ಏಳು ಐದು.